ಓಂ ಶಾಂತಿ. ನಾನು ಆತ್ಮ ಶಿವಶಕ್ತಿಯಾಗಿದ್ದೇನೆ. ನಾ ಆತ್ಮ ಶಕ್ತಿಶಾಲಿಯಾಗಿದ್ದೇನೆ. ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನನಾಗಿರುವ ಸೂಕ್ಷ್ಮ ಜ್ಯೋತಿ ಸ್ವರೂಪ ನಕ್ಷತ್ರನಾಗಿದ್ದೇನೆ. ನಾ ಆತ್ಮ ಶಿವ ಬಾಬಾರವರ ಸದಾ ಸಾಥಿ ಮಾಡಿಕೊಳ್ಳುವಂತಹ ಕಂಬೈನ್ಡ್ ಸ್ವರೂಪ ಶಿವಶಕ್ತಿಯಾಗಿದ್ದೇನೆ. ನಾ ಆತ್ಮ ಈ ದೇಹದಿಂದ ಭಿನ್ನನಾಗಿ ಹಾರ್ತಾ ಹಾರ್ತಾ ಆಕಾಶವನ್ನು ದಾಟಿ ಪರಂಧಾಮಕ್ಕೆ ಹೋಗುತ್ತಿದ್ದೇನೆ. ಪರಂಧಾಮದಲ್ಲಿ ನಾನು ಬಾಬಾ ಕಂಬೈನ್ಡ್ ಸ್ವರೂಪದಲ್ಲಿ ಶಿವ ಬಾಬಾ ಮತ್ತು ನಾನು ಕಂಬೈನ್ಡ್ ಶಿವಶಕ್ತಿಯಾಗಿದ್ದೇನೆ. ಶಿವ ಬಾಬಾರವರ ಅನಂತ ಶಕ್ತಿಯ ಕಿರಣಗಳು ನ ಆತ್ಮದ ಮೇಲೆ ಬಿದ್ದಂತೆ ನ ಆತ್ಮ ಶಕ್ತಿಶಾಲಿಯಾಗುತ್ತಿದ್ದೇನೆ. ನಾ ಎಂದಿಗೂ ಕೂಡ ಒಬ್ಬಳೇ ಇಲ್ಲ. ನನ್ನ ಜೊತೆ ಸರ್ವಶಕ್ತಿಮಾನ್ ಶಿವ ಬಾಬಾ ಇದ್ದಾರೆ. ನಾ ಆತ್ಮ ಮತ್ತು ಬಾಬಾ ಸದಾ ಕಂಬೈನ್ಡ್ ಇದ್ದೇವೆ.
ನಾನು ಆತ್ಮ ಮತ್ತು ಬಾಬಾ ಕಂಬೈನ್ಡ್ ಇರೋದ್ರಿಂದ ಮಾಯಾ ನನ್ನ ಹತ್ತಿರ ಬರೋದಿಲ್ಲ. ನಾನು ಬಾಬಾರವರನ್ನೇ ನೋಡುತ್ತಿದ್ದೇನೆ, ಅವರ ಸ್ವರೂಪವನ್ನೇ ನೋಡುತ್ತಿದ್ದೇನೆ, ಅವರ ಶಕ್ತಿಯ ಅನಂತ ಕಿರಣಗಳನ್ನ ತುಂಬಿಕೊಳ್ಳುತ್ತಿದ್ದೇನೆ. ಆತ್ಮ ಮಾಸ್ಟರ್ ಸರ್ವಶಕ್ತಿಮಾನ್ ಆಗುತ್ತಿದ್ದೇನೆ. ನಾನು ಶಿವಬಾಬಾ ಸದಾ ಕಂಬೈನ್ಡ್, ಶಕ್ತಿಶಾಲಿ, ಏಕರಸ, ಅಚಲ, ಅಡೋಳಿದ್ದೇನೆ. ಸರ್ವ ಸಂಬಂಧಗಳು ಬಾಬಾರವ್ರ ಜೊತೆಗೆ ಇದೆ. ನಾನು ಶಿವಶಕ್ತಿ ಆತ್ಮ, ಕಂಬೈನ್ಡ್ ಸ್ವರೂಪ ಆತ್ಮ, ಏಕಾಗ್ರಚಿತ್ತ ಆತ್ಮ, ಬಾಬಾರವರ ಅನಂತ ಶಕ್ತಿಗಳನ್ನ ಪಡೆದುಕೊಂಡು ಪುನಃ ಈ ದೇಹದಲ್ಲಿ ಬಂದು ವಿರಾಜಮಾನಾಗುತ್ತಿದ್ದೇನೆ. ನಾನು ಶಿವಶಕ್ತಿ ಆತ್ಮ ಅದೇನಿ. ನಾನು ಬಾಬಾ ಸದಾ ಕಂಬೈನ್ಡ್ ಇದ್ಕೊಂಡು ಪ್ರತಿಯೊಂದು ಕರ್ಮವನ್ನು ಮಾಡುತ್ತಿದ್ದೇನೆ. ಪ್ರತಿ ಕರ್ಮದಲ್ಲಿ ಬಾಬಾರವರ ಮೊದಲನ ಆಹ್ವಾನ ಮಾಡಿ ನಂತರ ಮುಕ್ತಾಯ ಆದ ನಂತರ ಬಾಬಾರವರಿಗೆ ಧನ್ಯವಾದಗಳನ್ನ ಹೇಳುತ್ತೇನೆ. ನಾ ಯಾವುದೇ ಕರ್ಮವನ್ನು ಬಾಬಾರವರನ್ನ ಬಿಟ್ಟು ಮಾಡುವುದಿಲ್ಲ. ಸದಾ ನಾನು ಬಾಬಾ ಸದಾ ಕಂಬೈನ್ಡ್ ಇದ್ದುಕೊಂಡು ಪ್ರತಿಯೊಂದು ಕರ್ಮವನ್ನು ಮಾಡುವ ಶಿವ ಶಕ್ತಿಯಾಗಿದ್ದೇನೆ. ಓಂ ಶಾಂತಿ. Thank you.